ಅಭಿವೃದ್ಧಿ ಹರಿಕಾರ, ಬಡವರ ಬಂಧು, ಯುವಕರ ಆಶಾ ಕಿರಣ, ಕೊಡಗೈ ದಾನಿ, ಸೋಲಿಲ್ಲದ ಸರದಾರ, ನಾಗರಾಜೇಶ್ವರಿ ತಾಯಿಯ ವರಪುತ್ರ, ರಾಜರಾಜೇಶ್ವರಿ ನಗರದ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ಮುನಿರತ್ನ ಅವರ ಜನ್ಮದಿನವನ್ನು ಅವರ ನಿವಾಸದ ಬಳಿ ಕೇಕ್ ಕತ್ತರಿಸುವ ಮೂಲಕ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಬಿಜೆಪಿಯ ಮಾಜಿ ಬಿಜೆಪಿ ಬಿಬಿಎಂಪಿ ಸದಸ್ಯರು ಹಾಗೂ ಬಿಜೆಪಿಯ ಕಾರ್ಯಕರ್ತರು, ಅಭಿಮಾನಿಗಳು, ಹಿತೈಷಿಗಳು, ಸ್ನೇಹಿತರು ಪಟಾಕಿ ಸಿಡಿಸಿ ಹೂವಿನ ಹಾರ, ಹೂಗುಚ್ಛ ನೀಡುವ ಮೂಲಕ ಶ್ರೀ ಮುನಿರತ್ನ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು. ಕಾರ್ಯಕ್ರಮದ ಕೊನೆಯಲ್ಲಿ ಬಿಜೆಪಿ ಮಾಜಿ ಸದಸ್ಯರುಗಳಾದ ವಾರ್ಡ್ ನಂಬರ್ ಮೂವತ್ತೇಳು ಯಶವಂತಪುರ ಕ್ಷೇತ್ರದ ಶ್ರೀ ಜೆ ಕೆ ವೆಂಕಟೇಶ್ ಅವರು ಹಾಗೂ ಸಿಎಂ ಮಂಜುನಾಥ್ ರವರು ಮಾಧ್ಯಮ ಮಿತ್ರರ ಜೊತೆಗೆ ಮಾತನಾಡಿ ಶ್ರೀ ಮುನಿರತ್ನ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಕೋರಿದರು.
ಆರ್ ಆರ್ ನಗರದ ಹಬ್ಬ ಏನಕ್ಕೆ ಇವತ್ತು ಹಬ್ಬ ಅಂತ ಆಚರಣೆ ಮಾಡ್ತಾ ಇದೀವಿ ಅಂತಂದರೆ, ನಮ್ಮೆಲ್ಲರ ನೆಚ್ಚಿನ ಶಾಸಕರಾದ ಮುನಿರತ್ನ ಅವರ ಬರ್ತಡೇ ಇವತ್ತು. ಹಾಗಾಗಿ ಎಲ್ಲ ವಾರ್ಡು ಸಾಮಾನ್ಯವಾಗಿ ಇದಕ್ಕಿಂತ ಹತ್ತು ಪಟ್ಟು ಜನ ಜಾಸ್ತಿ ಇರೋರು ಯಾವಾಗಲೂ ದೇವಸ್ಥಾನಕ್ಕೆ ಹೋಗುವಂಥ ಕೆಲಸ ಆಗ್ತಾ ಇತ್ತು. ಆದರೆ ಇವತ್ತು ಇಲ್ಲಿರೋದ್ರಿಂದ ನಾವಿಷ್ಟೇ ಜನಕ್ಕೆ ಗೊತ್ತಾಗಿರೋದ್ರಿಂದನೂ ಅಬ್ಬರವಾಗಿ ನಾವು ಮಾಡಿದ್ದೀವಿ. ನಾವು ಮುನಿರತ್ನ ಅವರು ಅಂತ ಅಂದರೆ ಒಂದು ಕೋಹಿನೂರು ವಜ್ರ ಇದ್ದಂಗೆ. ಯಾಕೆಂತಂದರೆ ಇಲ್ಲಿವರೆಗೂ ಏನು ನಾಲ್ಕು ಸಾರಿ ಗೆದ್ರೂ ಲೀಡಿಂಗಲ್ಲೇ ಗೆದ್ದವ್ರೆ. ಕಾರಣ ಅವ್ರು ಮಾಡ್ತಾರಂಥ ಒಳ್ಳೆ ಕೆಲಸ, ಅವ್ರು ಮಾಡ್ತಾರಂಥ ಡೆವಲಪ್ಮೆಂಟು, ಕೋವಿಡಲ್ಲಿ ಅವ್ರು ನಡ್ಕೊಂಡಂಥ ರೀತಿ, ಇವೆಲ್ಲ ಜನಗಳು ಯಾರು ಮರ್ತಿಲ್ಲ. ಇನ್ನು ಮುಂದಕ್ಕೂ ಸಹ ಇನ್ನೂ ನನಗೆ ಗೊತ್ತಿರಂಗೆ ಈ ಒಂದು ಟೆಂಪೋ ಇನ್ನೂ ಒಂದು ಐದು ಎಲೆಕ್ಷನ್ಗೆ ಕಂಟಿನ್ಯೂ ಆಗುತ್ತೆ ಅಂತ ಹೇಳ್ತೀನಿ. ಮುನಿರತ್ನ ಅಂತ ಎಮ್ ಎಲ್ ಎ ಸಿಗಲ್ಲ, ಎಮ್ ಎಲ್ ಎ ಆಗ್ತೀನಿ ಅನ್ನೋರು ಮುನಿರತ್ನ ಅವ್ರ ಥರ ಕೆಲಸ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ.
ಹಗಲು ರಾತ್ರಿ ಅವರಿಗೆ ಸಹಕಾರವನ್ನು ನಮ್ಮೆಲ್ಲ ಕಾರ್ಯಕರ್ತರು, ನಮ್ಮೆಲ್ಲ ಮುಖಂಡರು ಕೊಡ್ತಾ ಇನ್ನಷ್ಟು ಅಭಿವೃದ್ಧಿಯ ಪಥದಲ್ಲಿ ನಮ್ಮ ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರವನ್ನು ತಗೊಳ್ಳಿ. ಹಾಗೆ ರಾಜ್ಯಕ್ಕೂ ಅವರ ಒಂದು ಮಾರ್ಗದರ್ಶನ, ಅವರ ಅನುಭವ, ಅವರು ಮಾಡುವಂಥ ಕಾರ್ಯ, ನಿರಂತರ ಕಾರ್ಯ ಚಟುವಟಿಕೆ ಇಡೀ ರಾಜ್ಯಕ್ಕೆ ಪಸ ಪರಸ ಪಸರಿಸಲಿ. ಹಾಗೆ ಅವರ ಹೆಚ್ಚಿನ ಜವಾಬ್ದಾರಿ ಪಕ್ಷವೂ ಕೊಡಲಿ. ಮತ್ತು ಪಕ್ಷದಲ್ಲಿ ಅವ್ರನ್ನ ಭಾರತೀಯ ಜನತಾ ಪಾರ್ಟಿಯ ಸನ್ಮಾನ್ಯ ನೇರ ನರೇಂದ್ರ ಮೋದಿಯವರ ನೇತೃತ್ವದ ಸರ್ಕಾರ ಅವರನ್ನು ಗುರುತಿಸಿ ವಿವಿಧ ಹುದ್ದೆಗಳನ್ನ ಕೊಡಲಿ. ರಾಜ್ಯದ ಅಧ್ಯಕ್ಷರಾದಂಥ B I B Y V Vijayendra ಅವರು ಸಹ ಅವರನ್ನು ತೊಡಗಿಸ್ಕೊಳ್ಳಿ ಸಂಘಟನೆಯಲ್ಲಿ, ಒಬ್ಬ ರಾಜ್ಯದ ಹಿಂದುಳಿದ ವರ್ಗದ ನಾಯಕರಾಗಿ ಹೊರಹೊಮ್ಮಲಿ ಅಂತ ಇವತ್ತು ಅವರ ಹುಟ್ಟುಹಬ್ಬದ ದಿನ ನಾವೆಲ್ಲರೂ ಕಾರ್ಯಕರ್ತರು, ಮುಖಂಡರು ಎಲ್ಲರೂ ಆಶಿಸ್ತೇವೆ.
Prakruthi News YouTube channel like ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಆ, ನಿಮ್ಮ ಪ್ರತಿಯೊಬ್ಬರಿಗೂ, ಫ್ರೆಂಡ್ಸ್ ಎಲ್ರಿಗೂ ಕೂಡ ಶೇರ್ ಮಾಡಿ. So thank you.